ಬ್ರಹ್ಮಾನಂದ ಸ್ವಾಮೀಜಿ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದಿತ್ತು. ಆದ್ರೆ ಈ ಆರೋಪಕ್ಕೆ ಪ್ರತಿಕ್ರಿಯಿಸಿರುವಂತಹ ಬ್ರಹ್ಮಾನಂದ ಸ್ವಾಮೀಜಿ, ರಾಜನಹಳ್ಳಿ ವಾಲ್ಮೀಕಿ ಪೀಠದ ಪ್ರಸನ್ನಾನಂದಪುರಿ ಶ್ರೀಗಳ ಕೈವಾಡವಿದೆ ಇದರ ಹಿಂದೆ ಅಂತ ಹೇಳಿ ಪ್ರತ್ಯಾರೋಪವನ್ನ ಮಾಡಿದ್ದಾರೆ. ಈ ಮಹಿಳೆಯನ್ನ ಮುಂದೆ ಬಿಟ್ಟು ಷಡ್ಯಂತ್ರ ಮಾಡಲಾಗ್ತಾ ಇದೆ. ವಾಲ್ಮೀಕಿ ಗುರುಕುಲ ಪೀಠದ ಬ್ರಹ್ಮಾನಂದ ಸ್ವಾಮೀಜಿ ಅವರ ಹೇಳಿಕೆ. ಒಂದು ಸೈಟ್ ವಿಚಾರದಲ್ಲಿ ಯಾಕೆ ನನ್ಗೆ ಪರಿಚಯ ಆಗಿದ್ರು, ಅವರು ನನ್ನ ಹತ್ರ ಹಣ ಲಪಟಾಯಿಸೋಕ್ ಹೀಗ್ ಮಾಡಿದ್ದಾರೆ. ರಾಜಣ್ಣ ಅವರ ಹತ್ರ ಮಾತನಾಡಿ ಹತ್ತು ಲಕ್ಷಕ್ಕೆ ವ್ಯವಹಾರ ಆಗಿತ್ತು, ಅಡ್ವಾನ್ಸ್ ಆಗಿ ಐದು ಲಕ್ಷ ಹಣ ಇವರೇ ಅವ್ರಿಗೆ ಹೋಗಿ ಕೊಟ್ಟಿದ್ರು. ಈ ವಿಚಾರದಲ್ಲಿ ನನ್ಗೆ ಒಂದ್ ರೂಪಾಯಿ ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಸ್ವಾಮೀಜಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸ್ತೀನಿ ಅಂತ ಹೇಳಿ ನ್ಯೂಸ್ ಫಸ್ಟ್ಗೆ ವಾಲ್ಮೀಕಿ ಗುರುಕುಲ ಪೀಠದ ಬ್ರಹ್ಮಾನಂದ ಸ್ವಾಮೀಜಿ ಪ್ರತಿಕ್ರಿಯಿಸಿದ್ದಾರೆ. ಅವರನ್ನ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಮಾತನಾಡಿಸಿದ್ದಾರೆ, ನೋಡೋಣ.
ಏನು ದೊಡ್ಡಬಳ್ಳಾಪುರದ ವಾಲ್ಮೀಕಿ ಗುರುಕುಲ ಪೀಠದ ಬ್ರಹ್ಮಾನಂದ ಸ್ವಾಮೀಜಿ ಮೇಲೆ ಏನು ಮಹಿಳೆಯೊಬ್ಬರು ಏನು ಲೈಂಗಿಕ ದೌರ್ಜನ್ಯ ಮತ್ತು ಈ ಥರ ಬೇರೆ ಬೇರೆ ರೀತಿಯಲ್ಲಿ ವಂಚನೆ ರೀತಿಯಲ್ಲಿ ಆರೋಪ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣಗಳು ಸಾಕಷ್ಟು ವೈರಲ್ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಏನು ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿ ಇರ್ತಕ್ಕಂಥ ಬ್ರಹ್ಮಾನಂದ ಸ್ವಾಮೀಜಿ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು, ಅವ್ರ ಹತ್ರ ಮಾತಾಡ್ಸೋ ಬರೋಣ. ಸ್ವಾಮೀಜಿ, ನಿಮ್ಮ ಮೇಲೆ ಯಾಕೆ ಆ ಆಕೆ ಮಹಿಳೆ ಯಾರು, ಯಾಕೆ ನಿಮ್ಮ ಮೇಲೆ ಅಲಿಗೇಷನ್ ಆಯಿತು, ಏನು ಸ್ವಾಮೀಜಿ?
ಸರ್, ಅವರು ನಮ್ಮ ಊರಿನ ಗ್ರಾಮಸ್ಥರೇ. ಅವರು ಬೇಕಂತಲೇ ನನ್ನನ್ನು ಹನಿ ಟ್ರ್ಯಾಪ್ ಮಾಡಿ ಬ್ಲಾಕ್ ಮೇಲ್ ಮಾಡಿ ಹೇಗಾದರೂ ಇವ್ರ ಹತ್ರ ಹಣ ಲಪಟಾಯಿಸಬೇಕು ಅನ್ನೋ ಉದ್ದೇಶದಿಂದನೇ ಈ ರೀತಿ ಮಾಡಿದ್ದಾರೆ. ಇವರು ಸೈಟಿನ ವಿಚಾರದಲ್ಲಿ ನನಗೆ ಪರಿಚಯ ಆದರು. ಆ ಸೈಟು ಹನ್ನೊಂದು ಲಕ್ಷಕ್ಕೆ ತೀರ್ಮಾನ ಆಗಿತ್ತು. ಐದು ಲಕ್ಷವನ್ನು ಇವರೇ ತಗೊಂಡೋಗಿ ಸೈಟಿನ ಓನರ್ಗೆ ಕೊಟ್ಟಿದ್ದರು. ಮತ್ತು ಅದು ಸೈಟಿನ ವ್ಯವಹಾರ ಆಗಲಿಲ್ಲ, ಏಕೆಂದರೆ ಈ ಖಾತೆಗಳು ಸ್ಟಾಪ್ ಮಾಡಿದರು. ಅದಾದಮೇಲೆ ಹಣವನ್ನು ಅವರು ವಾಪಸ್ ತಂದು ಕೊಟ್ಬಿಟ್ರು. ಈ ಟ ಈ ಸಮಯದಲ್ಲಿ ಈ ಮಹಿಳೆ ಭಾಗ್ಯಲಕ್ಷ್ಮಿ ಅನ್ನೋ ಮಹಿಳೆ ನನ್ನ ಹತ್ರ ಸಲಿಗೆಯಾಗಿ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ಲು. ಪ್ರಾರಂಭ ಮಾಡಿದ್ದಾದಮೇಲೆ ನಾನು ಅವರ ಫೋನನ್ನು ಬ್ಲಾಕ್ ಮಾಡ್ತೇನೆ. ಬ್ಲಾಕ್ ಮಾಡಿದ್ರು ವ್ಯಾಟ್ಸಪ್ಪಲ್ಲಿ ಮೆಸೇಜ್ಗಳು ಕಳಿಸ್ತಾರೆ, ಕಾಲ್ಮಿ ಕಾಲ್ಮಿ ಅಂತ. ಅದನ್ನು ಬ್ಲಾಕ್ ಮಾಡ್ತೇನೆ. ಮತ್ತು ಹೊಸ ಹೊಸ ನಂಬರ್ಗಳಿಂದ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದೆಲ್ಲ ಬ್ಲಾಕ್ ಮಾಡಿದಾಗ ಫೇಸ್ಬುಕ್ಕಲ್ಲಿ ನನಗೆ ಮೆಸೇಜನ್ನು ಹಾಕಿದ್ದಾರೆ, ಕಾಲ್ಮಿ ಸಾರಿ ಹಾಗೆ ಹೀಗೆ ಅಂತ. ಇದು ಎರಡು ವರ್ಷಗಳ ಹಿಂದೆ ನಡೆದಿದ್ದಂಥ ಘಟನೆ. ಇದಾದಮೇಲೆ ಈಗ ನಮ್ಮ ಆಶ್ರಮ ಜುಲೈ ಈ ಈ ವರ್ಷ ಜುಲೈಯಲ್ಲಿ ಓಪನ್ ಆಯಿತು. ಓಪನ್ ಆದಮೇಲೆ ಇವರು ಈ ಈ ನನ್ನ ವಿರುದ್ಧ ಹೇಗಾದರೂ ಮಾಡಿ ಷಡ್ಯಂತ್ರ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿ, ಈ ಜೊತೆಗೆ ನಮ್ಮ ಸಮುದಾಯದವರೇ ಆದಂಥ ಕೆಲವು ಶತ್ರುಗಳು, ನನ್ನ ಶತ್ರು, ನಮ್ಮ ಊರಿನ ಪಕ್ಕದವ್ರು ನಮ್ಮ ಶತ್ರುಗಳಿದ್ದಾರೆ, ಅವರೆಲ್ಲ ಸೇರಿಕೊಂಡು ಒಂದು ಗ್ಯಾಂಗ್ ಇವರು ಕಟ್ಕೊಂಡು ಏನು ಮಾಡಿದ್ದಾರೆ, ಆರನೇ ತಾರೀಕು ನಮ್ಮೂರಿಂದ ಮಹಿಳೆ ಬೇರೆ ಊರಿಗೆ ಹೋಗಿದ್ದಾಳೆ. ಬೇರೆ ಊರಿಗೆ ಹೋಗಿ ಅಲ್ಲಿಂದ ಅಲ್ಲೆಲ್ಲೋ ಕೂತ್ಕೊಂಡು ವಿಡಿಯೋಗಳನ್ನು ಮಾಡಿದ್ದಾಳೆ. ಅಲ್ಲಿಂದ ಕೂತ್ಕೊಂಡು ವಿಡಿಯೋಗಳನ್ನು ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹರಿಬಿಟ್ಟಿದ್ಲು. ಆ ಇನ್ಸ್ಟಾಗ್ರಾಮಲ್ಲಿ ಹರಿಬಿಟ್ಟಿದ್ದ ಒಂಬತ್ತನೇ ತಾರೀಕು ಹರಿಬಿಟ್ಟಿದ್ಲು. ನಾನು ಆವತ್ತೇ ಸೇಮ್ ಡೇ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವ್ರ ಮೇಲೆ. ಅವರು ಬರ್ತೀನಿ ಬರ್ತೀನಿ ಅಂತೇಳಿ ಇದುವರೆಗೂ ಬರಲಿಲ್ಲ. ಅದಾದಮೇಲೆ ಹತ್ತನೇ ತಾರೀಕು ವಿಡಿಯೋಗಳನ್ನು ಡಿಲೀಟ್ ಮಾಡ್ತಾಳೆ. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಂಥ ವಿಡಿಯೋಗಳನ್ನು ಡಿಲೀಟ್ ಮಾಡ್ತಾರೆ. ಅದಾದಮೇಲೆ ನಾವು ನಮ್ಮ ಊರಿನ ಗ್ರಾಮಸ್ಥರು, ಹಿರಿಯ ಮುಖಂಡರು ಮಾತಾಡೋಣ ಇರಿ ಅಂತ ಹೇಳಿದ್ದಕ್ಕೆ ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ. ಆದರೆ ಇವತ್ತು ಅವ್ರ ಮೇಲೆ ಮತ್ತು ಅವ್ರ ಹಿಂದೆ ಯಾರ್ಯಾರಿದ್ದಾರೆ ಅವರೆಲ್ಲರ ಮೇಲೇನೂ ಎಫ್ ಐ ಆರ್ ಮಾಡಿಸ್ತಾ ಇದ್ದೀನಿ. ಮತ್ತು ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಹಾಕೋಕ್ಕೆ ನಾನು ಬಂದಿದ್ದೀನಿ.
ಸ್ವಾಮೀಜಿ, ಈಗ ಆ ಮಹಿಳೆ ಏನಂತ ತಾವು ವಾಟ್ಸಪ್ ವಿಡಿಯೋ ಕಾಲ್ ಮಾಡಿದ್ದು ಅಥವಾ ನ- ಈ ಥರ ಆಗಿರೋದು ನಿಜನಾ ಅಂತ?
ಇಲ್ಲ, ಖಂಡಿತ ಅದೆಲ್ಲ ಸುಳ್ಳು.
ಹಾಂ
ನಾನು ಆ ಹುಡುಗಿ ಹತ್ರ ಮಾತಾಡಿರೋದು ನಿಜ, ಆ ಮಹಿಳೆ ಹತ್ರ ವಿಡಿಯೋ ಕಾಲೂ ಮಾಡಿ ಮಾತಾಡಿದ್ದೀನಿ.
ಹಾಂ ವಿಡಿಯೋ ಕಾಲ್ ಮಾಡಿದ್ದ?
ಬಟ್ ನಾನು ಮಾತಾಡಿರೋದೇ ಬೇರೆ ಇದೆ.
ಹಾಂ ಹಾಂ
ಬಟ್ ಇವರು ಅದನ್ನು ಯಾವ ರೀತಿ ಇವ್ರಿಗೆ ಬೇಕೋ ಆ ರೀತಿ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿದ್ದಾರೆ.
ಹ್ಞೂ
ಆ ವಿಡಿಯೋ ಕಾಲ್ ಮಾಡೋ ಹಿಂದಿನ ಉದ್ದೇಶ ಏನು ಆ ಮಹಿಳೆದು ಅಂತಂದರೆ, ಇವ ನಾರ್ಮಲ್ ಕಾಲ್ ಮಾಡ್ತಾ ಮಾತಾಡೋವಾಗ ಫೋ ನಂದು ಫೋನು ಫೋಟೋ ಬರೋದಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವರು ಬೇಕು ಅಂತಲೇ ನಂದು ಫೇಸ್ ಕ್ಯಾಪ್ಚರ್ ಮಾಡಬೇಕು ಅಂತಲೇ ವಿಡಿಯೋ ಕಾಲ್ ಮಾಡಿದೆ ಅಂತೇಳಿ ಹೇಳಿದ್ದಾರೆ. ಆ ಮಹಿಳೆ ಹೇಳಿರೋದು ನಮ್ಮ ಹತ್ರ ರೆಕಾರ್ಡ್ ಇದೆ.
ಹ್ಞೂ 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 ಸ್ವಾಮೀಜಿ, ಈ ಈ ಒಂದು ಪ್ರಕರಣದಲ್ಲಿ ಏನು ಷಡ್ಯಂತ್ರ ಅಂತಿದ್ರಿ, ಏನದು ಷಡ್ಯಂತ್ರ, ಏನ್ ಕತೆ?
ಹ್ಞೂ ಸರ್, ಷಡ್ಯಂತ್ರ ಏನು ಅಂತಂದರೆ, ಇತ್ತೀಚೆಗೆ ನಾವು ಸಮಾಜಮುಖಿಯಾಗಿ ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಉದಾಹರಣೆಗೆ I A S I P S coaching training centre ಮಾಡಿದ್ವಿ. ಇವ ಈ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಟ್ರೈನಿಂಗ್ ಇತ್ತು. ಮತ್ತು ಇನ್ನೊಂದೇನಂತಂದರೆ ಜ್ಞಾನ ಜಾತ್ರೆ ಅಂತ ಒಂದು ಮಹತ್ತರವಾದಂಥ ಪ್ರೋಗ್ರಾಮ್ ಮಾಡಿ, ಆ ಪ್ರೋಗ್ರಾಮ್ ಮುಖಾಂತರ ಪುಣ್ಯಾನಂದಪುರಿ ಸ್ವಾಮೀಜಿಯವರ ಹೆಸರಲ್ಲಿ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡಬೇಕು ಅಂತೇಳಿ ಎಲ್ಲ ಕಡೆ ಅನೌನ್ಸ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಇದನ್ನು ಸಹಿಸಲಾಗದ ಕೆಲವು ನಮ್ಮದೇ ಸಮುದಾಯದ ವ್ಯಕ್ತಿಗಳು ಇವ್ರನ್ನ ಹೀಗೆ ಬಿಟ್ಟರೆ ಭಾಳ ಡೆವಲಪ್ ಆಗ್ತಾರೆ, ಇವ್ರನ್ನ ಹೇಗಾದರೂ ಮಾಡಿ ತುಳಿಲೇಬೇಕು ಅಂತ ಹೇಳ್ಬಿಟ್ಟು ಈ ಮಹಿಳೆಯನ್ನು ಸಂಪರ್ಕ ಮಾಡಿ ಇವರು ಇವರು ಇದೆಲ್ಲ ಷಡ್ಯಂತ್ರ ರೂಪಿಸಿ ಮಾಡಿದ್ದಾರೆ.
ಹ್ಮ್ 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 ಸ್ವಾಮೀಜಿ, ಈಗ ಈ ಹಿಂದೆ ಏನು ರಾಜನಹಳ್ಳಿ ಗುರುಪೀಠಕ್ಕೆ ಸಂಬಂಧಪಟ್ಟಂತೆ ಒಂದು ಅಲಿಗೇಷನ್ ತಾವು ಪ್ರಮುಖರಾಗಿದ್ರಿ, ಅದಕ್ಕೂ ಇದಕ್ಕೇನೋ ಸಂಬಂಧ ಐತಾ, ಆ ಥರ ಏನಾದ್ರು ಇದೆಯಾ ಅಂತ?
ಹ್ಞೂ ಖಂಡಿತ ಖಂಡಿತ ಸಂಬಂಧ ಇದೆ.
ಏನಿದೆ?
ನಾನು ಅದನ್ನು ಬಹಿರಂಗವಾಗಿ ಈ ಸಂದರ್ಭದಲ್ಲಿ ಹೇಳೋದಿಲ್ಲ.
ಹ್ಮ್
ಖಂಡಿತ ಸಂಬಂಧ ಇದೆ ಈ ಪ್ರಕರಣಕ್ಕೂ ಅವ್ರಿಗೂ.
ಹ್ಮ್
ನಾನು ಅದನ್ನು ಇನ್ನೊಂದ್ಸಲಿ ಪ್ರೆಸ್ ಮೀಟ್ ಕರೆದು ತಮಗೆಲ್ಲ ಮಾಹಿತಿ ಕೊಡ್ತೇನೆ.
ಈಗ ವಾಲ್ಮೀಕಿ ಗುರುಪೀಠಕ್ಕೆ ಸಂಬಂಧಪಟ್ಟಂತೆ ತಾವು ಸ್ವಾಮೀಜಿ ವಿರುದ್ಧ ಕೆಲವು ಬಗ್ಗೆ ಸಾಕಷ್ಟು ಸರಿ ಅಲಿಗೇಷನ್ ಮಾಡಿದ್ರಿ, ಅದೇನು ಸ್ವಾಮೀಜಿ ಆಕ್ಚುಲಿಗೆ?
ಹ್ಞೂ ಸರ್, ಅದು ಏನಂತಂದರೆ ಅವರು ಸುಮಾರು ನಮ್ಮ ಕಮ್ಯುನಿಟಿನಲ್ಲಿ ಏನಾಗ್ತಾ ಇದೆ, ಅವರು ರೂಪಿಸ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳಾಗಿರ್ಬೋದು ಮತ್ತು ಅವರು ಮಾಡ್ತಾ ಇರ್ತಕ್ಕಂಥ ಹೋರಾಟಗಳಾಗಿರ್ಬೋದು ನಮ್ಮ ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಏನು ನಮ್ಮ ಸಮಾಜಕ್ಕೆ ಬೇಕೋ ಅದನ್ನು ಮಾಡ್ತಾ ಇಲ್ಲ.
ಹ್ಮ್
ನಮ್ಮ ಸಮಾಜದಲ್ಲಿ ಮುಖ್ಯವಾಗಿ ಶಿಕ್ಷಣ ಸಂಸ್ಥೆಗಳಿಲ್ಲ, ಸ್ಕೂಲುಗಳಿಲ್ಲ, ಒಂದೇ ಒಂದು ಸ್ಕೂಲಿಲ್ಲ.
ಹ್ಮ್ ಹ್ಮ್
ಮತ್ತು ಇವರು ಜಾತ್ರೆ ಅಂತ ಮಾಡಿ ಅದರಲ್ಲಿ ಬರೋ ದುಡ್ಡನ್ನು ಅದು ಏನು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಅದೊಂದು. ಮತ್ತು ನಕಲಿ ಜಾತಿ ಪ್ರಮಾಣ ಪತ್ರಗಳ ಹಾವಳಿ ತುಂಬ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್.
ಇವಿಷ್ಟು ಈವರೆಗಿನ ಸುದ್ದಿ. ಈಗ ಮಾಯಿಗಾರ.